ಕಾಳನಕಟ್ಟೆ ಏರಿಯಲ್ಲಿತ್ತು APM ಇವರು ಹಮಾಲಿಗಳು ಕೆಲಸ ಮಾಡೋದು. ನರಸಪ್ಪರೇ ಹಿಂಗೆ ಆಗ್ಬಿಟ್ಟೈತೆ ಅಂದು. ಆಗ ಅದಕ್ಕೆ ನನ್ನ ಗಂಗಮ್ಮರೇ ತಗೊಳ್ಳಿ ಅಂತ ನನ್ನ ಮಗಳಿಗೆ ಫೀಸ್ ಕಟ್ಟಕ್ಕೆ ದುಡ್ಡು ಕೊಟ್ಟರು. ಯಾಕೆ ಹೇಳ್ತೀನಿ ಅಂದರೆ, ಹಟ್ಟಿಲಿ ಎಂತೆಂಥ ಜನ ಇದ್ರು ಅನ್ನೋದಕ್ಕೆ ಒಂದು ಉದಾಹರಣೆ ಹೇಳ್ತೇವೆ. ದಲಿತ ಮಹಿಳಾ ಒಕ್ಕೂಟದಲ್ಲಿ ದಲಿತ ಸಂಘರ್ಷ ಸಮಿತಿಗೆ ನಾವು ಬೆಂಬಲ ವ್ಯಕ್ತಪಡಿಸೋಕ್ಕೆ ಭೂ ಹೋರಾಟ ಇರ್ಬೋದು, ಯಾವುದೇ ದೌರ್ಜನ್ಯ ಇರ್ಬೋದು, ಯಾವುದೇ ಕೆಲಸ ಯಾವುದೇ ಒಂದು ವಿಷಯ ತಗೊಂಡ್ರು ಕೂಡ ನಮಗೆ ಜನಸಂಖ್ಯೆ ಹೆಚ್ಚಿಗೆ ಸಿಗ್ತಾ ಇದ್ದಿದ್ದೇ ಹಟ್ಟಿಲಿ. ಆದ್ರಿಂದ ನಮಗೆ ಹಟ್ಟಿಯರ ಸಹಕಾರದಿಂದನೇ ನಾವು ನಮ್ಮ ವೈಯಕ್ತಿಕ ಕೆಲಸ ಆಗಿರಲಿ, ಆಫೀಸರ್ಗಳ ಕೆಲಸ ಆಗಿರಲಿ, ಯಾವುದೇ ಕೆಲಸಕ್ಕಾದ್ರೂ ಕೂಡ ಅವ್ರ ಬೆಂಬಲದಿಂದ. ಹಿರಿಯ ಕಿರಿಯ ಎಲ್ಲರಿಗೂ ಹಾಗೂ ವೇದಿಕೆ ಮೇಲೆ ಇರುವ ಎಲ್ಲರಿಗೂ ನನ್ನ ಅಭಿನಂದನೆಗಳು. ನಾನು ಕೆಲವು ವಿಷಯನ ಪ್ರಸ್ತಾಪ ಮಾಡೋಕ್ಕೆ ಇಷ್ಟಪಡ್ತೇನೆ. ಆಗ ದಲಿತ ಸಂಘರ್ಷ 1984ರಲ್ಲಿ ದಲಿತ ಸಂಘರ್ಷ ಸಮಿತಿ ಕಾರ್ಯಕರ್ತರು ತುಂಬ ಮುಂದುವರೆದಂಥ ಸಂದರ್ಭದಲ್ಲಿ ಎರಡು ಗುಂಪುಗಳಾಗಿತ್ತು. ಒಂದು ಗುಂಪಿನಲ್ಲಿ ದಲಿತ ಸಂಘರ್ಷ ಸಮಿತಿ ಕಾರ್ಯಕರ್ತರು ದಲಿತ ಸಂಘಟನೆಯಲ್ಲಿ ಓಡಾಡ್ಕೊಂಡಿದ್ದಂಥವ್ರು, ಇನ್ನೊಂದು ಗುಂಪು ಅದನ್ನು ವಿರೋಧಿಸೋಂಥ ಗುಂಪು. ಹಾಗೆ ಆ ಹಟ್ಟಿಲಿ ತುಂಬ ಗಲಾಟೆ ಆಗಿತ್ತು. ಆ ಗಲಾಟೆಯಲ್ಲಿ ಎರಡು ಗುಂಪುಗಳಲ್ಲಿ ಘರ್ಷಣೆ ಆಗಿತ್ತು. ಆ ಘರ್ಷಣೆ ಸಂದರ್ಭದಲ್ಲಿ ಒಂದು ದಲಿತ ಸಂಘರ್ಷ ಸಮಿತಿ ಕಾರ್ಯಕರ್ತರು, ನಾವು ಅವಾಗ ಶಾಂತಿನಗರದಲ್ಲಿದ್ವಿ, ನಮ್ಮ ಮನೆಯಲ್ಲಿ ಬಂದಿದ್ದರು ಕೆಲವರು ಕಾರ್ಯಕರ್ತರು. ಅದರಲ್ಲಿ ಮಲ್ಲಿಕಾರ್ಜುನ, ಗೋಪಾಲು ಇನ್ನು ಮುಂತಾದವರು ಎಲ್ಲ ನಮ್ಮ ಮನೇಲಿ ಇದ್ದರು. ಆಗ ನಮ್ಮನೆಯವರು ಡ್ಯೂಟಿಗೆ ಹೋಗ್ತಾಯಿದ್ರು. ನಮ್ಮ ಮೈದ್ನ ಮಿಲ್ಟ್ರಿನಲ್ಲಿದ್ದ. ಮಿಲ್ಟ್ರಿಯಿಂದ ಬರುವಾಗ ಅವನ ಹತ್ರ ಗನ್ನಿತ್ತು. ಯಾರಾದರೂ ಬಂದರೆ ಇವ್ರು ನುಡಿಕೊಂಡು, ಹುಡುಗ ಕಾರ್ಯಕರ್ತರು ನುಡಿಕೊಂಡು ಬಂದರೆ ಈ ಥರ ಬುಲೆಟ್ ಇಟ್ಟಿದ್ದೀನಿ, ನೀನು ಇದು ಮಾಡಿಬಿಡು ಅಂತ ಹೇಳೋಗಿದ್ರು ಮನೆಯವರು. ಆ ಗಲಾಟೆ ಸಂದರ್ಭದಲ್ಲಿ ರಂಗಶಾಮಣ್ಣವ್ರ ಮನೆ ಹತ್ರ ಹೋಗಿದ್ದಾರೆ. ಆಮೇಲೆ KB ಸಿದ್ದಣ್ಣವ್ರ ಮನೆ ಹತ್ರನೂ ಒಂದು ಗುಂಪು ಹೋಗಿದ್ದು. ಆದರೆ ನಮ್ಮನೆ ಹತ್ರ ಯಾವ ಗುಂಪು ಬರಲಿಲ್ಲ. ಈ ವಿಷಯನ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ದಲಿತ ಸಂಘರ್ಷ ಸಮಿತಿ ಇದ್ದುಕೊಂಡು ಅವರು ಅಷ್ಟಾಗಿ ಗೌರ್ಮೆಂಟ್ ನೌಕರಿಯಲ್ಲಿ ಇರಲಿಲ್ಲ. ಹಾಗಾಗಿ ಇನ್ವಾಲ್ವ್ ಆಗಿ ತುಮಕೂರಿನಲ್ಲಿ ಕೆಲಸ ಮಾಡ್ತಾ ಇರಲಿಲ್ಲ. ನಮ್ಮನೆಯವ್ರಿಗೆ ಸುಮಾರು 50 ವರ್ಷಗಳಿಂದನೂ ಹಟ್ಟಿ ಸಂಬಂಧ ಇತ್ತು. ಯಾಕೆ ಹೇಳ್ತೀನಿ ಅಂದರೆ, ಈಗ ನರಸಿಂಹಣ್ಣವ್ರು ಇದ್ದಾರಲ್ಲ, ಅವ್ರ ತಂದೆಯವರು ನಮ್ಮ ಮಾವರು ಕೂಡ ದೋಸ್ತುಗಳು, ಅವರನ್ನು ಕೂಡ ಚಪ್ಪಲಿ ಹೊಲಿತಾ ಇದ್ರು ನಮ್ಮವರು. ಹಂಗಾಗಿ ತುಂಬ ತುಂಬ ಸಲ 1975ರಲ್ಲೇ ನಮ್ಮನೆಯವರು ಪೊಲೀಸ್ ಕೆಲಸಕ್ಕೆ ಸೇರ್ಕೊಂಡಿದ್ರು. ಹಂಗಾಗಿ ಯಾರೇ ಪೊಲೀಸ್ ಸ್ಟೇಷನ್ಗೆ ಹೋದ್ರು ಅವರು ಕೆಲವ್ರನ್ನ ಬಿಡಿಸೋದು, ಕರ್ಕೊಂಡು ಬರೋದು, ಇಂಥ ಕೆಲಸ ಎಲ್ಲ ಮಾಡ್ತಾ ಇದ್ರು. ಈ ವಿಷಯ ಯಾಕೆ ಪ್ರಸ್ತಾಪ ಮಾಡ್ತಿದ್ದೀನಿ ಅಂದರೆ, ನಾನು ಪುಸ್ತಕ ಓದಿದ್ದೀನಿ, ಆದರೆ ಈ ವಿಷಯ ಪ್ರಸ್ತಾಪ ಆಗಿಲ್ಲ. ಅದರಿಂದ ನಾನು ಈ ವಿಷಯನ ಹೇಳ್ತಾ ಇದ್ದೀನಿ. ಹಾಗೆ ಈ ದಲಿತ ಮಹಿಳೆಯರು ಹೋರಾಟಗಳಲ್ಲಿ ಪಾಲ್ಗೊಳ್ಳಲ್ಲ ಅಂತ ಹೇಳ್ತಾರೆ ಅಂದರೆ ಅವ್ರಿಗೆ ಒತ್ತಡಗಳು ಇರುತ್ತೆ. ಒತ್ತಡಗಳ ಜೊತೆಲಿ ಆ ಮನೆಯಲ್ಲಿ ಅವರು ಯಜಮಾನರು ಇರ್ಬೋದು, ಅಣ್ಣ ತಮ್ಮಂದ್ರು ಇರ್ಬೋದು, ಅವರೇ ಸಹಕಾರ ಕೊಡಲ್ಲ. ಅದರಿಂದ ಮಹಿಳೆಯರು ಹೆಚ್ಚಿಗೆ ಹೆಚ್ಚಿಗೆ ಸಕ್ರಿಯವಾಗಿ ಚಳುವಳಿಗಳಲ್ಲಿ ಭಾಗವಹಿಸೋಕ್ಕಾಗ್ತಾ ಇರಲಿಲ್ಲ. ಈಗ ನೋಡಿ, ನಮ್ಮ ಮುಂದೆ ಕೂತಿರೋ ನನ್ನ ಅನುಭವಗಳಲ್ಲಿ ಕೆಲವು ವಿಷಯ ಹೇಳ್ತೀನಿ. ನರಸಿಯಪ್ಪರು ಮಂಡಿಪೇಟೆಯಲ್ಲಿ ಕೆಲಸ ಮಾಡ್ತಾ ಇದ್ರು. ನಮ್ಮ ಯಜಮಾನರು ನೌಕರಿಲಿದ್ರು ಕೂಡ ಬೇರೆ ಊರಲ್ಲಿದ್ದರು, ರಾಣಿಬೆನ್ನೂರಲ್ಲಿದ್ದರು. ಆಗ ನನ್ನ ದೊಡ್ಡ ಮಗಳು ಸೆಂಟ್ ಮೇರಿಸ್ ಸ್ಕೂಲಿಗೆ ಸೇರಿದ್ಲು, ಫೀಸ್ ಕಟ್ಟಕ್ಕೆ ಆಗ್ತಾ ಇರಲಿಲ್ಲ. ಫೀಸ್ ಕಟ್ಟಬೇಕು ಅನ್ನುವಾಗ ಟೈಮಿಗೆ ಸರಿಯಾಗಿ ನನಗೆ ದುಡ್ಡು ಒದಗ್ತಾ ಇರಲಿಲ್ಲ. ಆಗ ನಮಗೆ ಕಡಿಮೆ ಸಂಬಳ. ಆಗ ನಾನು ಪೇಟೆ ಬೀದಿಗೆ ಹೋಗ್ಬಿಟ್ಟು, ಆಗ ಬಾಳೆನಕಟ್ಟೆ ಏರಿಲಿತ್ತು APM ಇವರು ಹಮಾಲಿಗಳು ಕೆಲಸ ಮಾಡೋದು. ನರಸಪ್ಪರೇ ಹಿಂಗೆ ಆಗ್ಬಿಟ್ಟಿದೆ ಅಂದೆ. ಆಗ ಅದಕ್ಕೆ ನಾನು ಗಂಗಮ್ಮರೇ ತಗೊಳ್ಳಿ ಅಂತ ನನ್ನ ಮಗಳಿಗೆ ಫೀಸ್ ಕಟ್ಟಕ್ಕೆ ದುಡ್ಡು ಕೊಟ್ಟರು. ಯಾಕೆ ಹೇಳ್ತೀನಿ ಅಂದರೆ, ಹಟ್ಟಿಲಿ ಎಂತೆಂಥ ಜನ ಇದ್ರು ಅನ್ನೋದಕ್ಕೆ ಒಂದು ಉದಾಹರಣೆ ಹೇಳ್ತಾ ಇದ್ದೇನೆ. ಇಲ್ಲಿ ಬಂದಿರತಕ್ಕಂಥ MC ಮೂರ್ತಿ ಇರ್ಬೋದು, ಲೇಬರ್ ಇನ್ಸ್ಪೆಕ್ಟರ್ ಆಗಿದ್ದ ರಾಮಣ್ಣರು ಇರ್ಬೋದು, ಚರ್ಕ ಆಸ್ಪತ್ರೆಯಲ್ಲಿರೋದು ಬಸವರಾಜು ಡಾಕ್ಟ್ರ್ ಇರ್ಬೋದು, ನರಸಿಂಹಣ್ಣರು ದಲಿತ ಸಂಘರ್ಷ ಸಮಿತಿ ಫುಲ್ ಟೈಮ್ ವರ್ಕರ್ ಆಗಿದ್ಕೊಂಡು ತಮ್ಮ ಕೆಲಸಕ್ಕೆ ರಾಜೀನಾಮೆ ಕೊಟ್ಟರು. ರಾಜೀನಾಮೆ ಕೊಟ್ಟು ಅವರು ತಮ್ಮ ಇಡೀ ಕುಟುಂಬನೇ ದಲಿತ ಸಂಘರ್ಷ ಸಮಿತಿ ಜೊತೆಗೆ ಸಂಬಂಧ ಇಟ್ಕೊಂಡಿದ್ರು. ಯಾರೇ ಪ್ರಮುಖವಾಗಿ ಬಿ ಕೃಷ್ಣಪ್ಪರ್ ಬರಲಿ, ಚಂದ್ರಪ್ರಸಾದ್ ತ್ಯಾಗಿ ಬರಲಿ, ಯಾರೇ ಬಂದರೂ ಕೂಡ ನರಸಿಂಹಣ್ಣವ್ರ ಮನೆ, ನರಸಿಂಹಪ್ಪರ ಮನೆ, ನಮ್ಮ ಮನೆ, ದೊರ್ರಾಜಣ್ಣವ್ರ ಮನೆಗೆ, ಹಿಂಗೆ ಎಲ್ಲರ ಮನೆಗೆ ಊಟ. ಅದ್ರ ಜೊತೆಗೆ ನನ್ನ ಮಕ್ಕಳನ್ನ ಚಿಕ್ಕ ಚಿಕ್ಕವರಿದ್ರು, ಅವ್ರನ್ನೆಲ್ಲ ಎತ್ಕೊಂಡು ಅವ್ರನ್ನೆಲ್ಲ ಸುಧಾರಿಸಿರೋದು ಅಂದ್ರೆ ಗಂಗಾಧರಣ್ಣವರು. ನಾನು ಎಲ್ಲ ಹೋದ್ರು ನಮ್ಮ ಮಕ್ಕಳನ್ನ ಎತ್ಕೊಳ್ಳೋರು. ಈ ರೀತಿಯಾಗಿ ಎಲ್ಲ ಥರದ ನರಸಿಂಹ ನರಸಿಂಹವ್ರ ಬಗ್ಗೆ ಹೇಳ್ಬೇಕು ಅಂದ್ರೆ, ನರಸಿಂಹ ನಾನು ಕರೆದ ತಕ್ಷಣ ಏನೇ ಕೆಲಸ ಇದ್ರಿ, ಊಟ ಮಾಡ್ತಿದ್ದಾರೋ ಮಾಡ್ತಾ ಇರ್ಲಿಲ್ವೋ ಗೊತ್ತಿಲ್ಲ, ಯಾವುದೇ ಹೋರಾಟಕ್ಕೆ ಕರೆದ್ರು ಕೂಡ ಒಟ್ಟು ಹೆಣ್ಮಕ್ಳೆಲ್ಲ ನನ್ನ ಜೊತೆ ಸಹಕಾರ ಮಾಡ್ತಾ ಇದ್ರು ಅವಾಗ. ಈ ತರ ದಲಿತ ಮಹಿಳಾ ಒಕ್ಕೂಟದಲ್ಲಿ ದಲಿತ ಸಂಘರ್ಷ ಸಮಿತಿಗೆ ನಾವು ಬೆಂಬಲ ವ್ಯಕ್ತಪಡಿಸೋಕೆ ಭೂ ಹೋರಾಟ ಇರ್ಬೋದು, ಯಾವುದೇ ದೌರ್ಜನ್ಯ ಇರ್ಬೋದು, ಯಾವುದೇ ಕೆಲಸ, ಯಾವುದೇ ಒಂದು ವಿಷಯ ತಗೊಂಡ್ರು ಕೂಡ ನಮಗೆ ಜನಸಂಖ್ಯೆ ಹೆಚ್ಚಿಗೆ ಸಿಗ್ತಾ ಇದ್ದಿದ್ದೆ ಹಟ್ಟಿಲಿ. ಆದ್ರಿಂದ ನಮಗೆ ಹಟ್ಟಿಯರ ಸಹಕಾರದಿಂದನೇ ನಾವು ನಮ್ಮ ವೈಯಕ್ತಿಕ ಕೆಲಸ ಆಗಿರಲಿ, ಆಫೀಸರ್ಗಳ ಕೆಲಸ ಆಗಿರಲಿ, ಯಾವುದೇ ಕೆಲಸಕ್ಕಾದ್ರೂ ಕೂಡ ಅವ್ರ ಬೆಂಬಲದಿಂದ ಇವತ್ತು ಯಾವುದೇ ನೌಕರಿಯರು ಕೂಡ ಕೆಲವು ಸಾರಿ ಅವರ ಸಮಸ್ಯೆಗಳು, ವೈಯಕ್ತಿಕ ಸಮಸ್ಯೆಗಳನ್ನು ಕೂಡ ಹಟ್ಟಿ ಜನಸಂಖ್ಯೆನ ಅವ್ರನ್ನ ಎಲ್ಲ ಕಾರ್ಯಕರ್ತರನ್ನು ಬಳಸ್ಕೊಂಡ್ಬಿಟ್ಟು ಅವರು ತಮ್ಮ ಸ್ವಾರ್ಥನ ಕೂಡ ಈಡೇರಿಸ್ಕೊಂಡಿರೋಂಥ ವಿಷಯಗಳಿದ್ದಾವೆ. ನಾನು ಹೋಗಿ ಮಹಿಳಾ ಪ್ರತಿನಿಧಿಯಾಗಿ ಒಂದೆರಡು ವಿಷಯನ ನಿಮ್ಮ ಜೊತೆಲಿ ಹಂಚ್ಕೊಳಕ್ಕೆ ಇಷ್ಟಪಡ್ತೀನಿ. ಹೆಣ್ಮಕ್ಳಿಗೆ ವಯಸ್ಸಿಗೆ ಬಂದಾಗ, ಋತುಮತಿ ಆದಾಗ ಇವಳು ಸೂತ್ಕ ಅಂತ ಆಚೆ ಇಡ್ತೀರ. ಹೆಣ್ಣು ಒಂದು ಮಗುವಿಗೆ ಜನ್ಮ ಕೊಟ್ಟಾಗ ಮಹಿಳೆಯನ್ನ ಅದು ಸೂತ್ಕ ಅಂತ ಆಚೆ ಇಡ್ತಾರೆ. ಮಗ ಸತ್ತಾಗೂ ಕೂಡ ಕೆಲವು ಕಡೆ ಮಹಿಳೆ ಸಾಯಲಿ ಯಾರಾದ್ರೂ ಸತ್ತು ಸೂತ್ಕ ಅಂತ ಇಡ್ತಾರೆ. ಇದೆಲ್ಲ ಯಾಕೆ ಈ ಈ ಆಚರಣೆ ಎಲ್ಲ ಯಾಕೆ ಮಾಡ್ತಾ ಇದ್ದೀವಿ? ನಮ್ಮಲ್ಲಿ ಮೂಢನಂಬಿಕೆ ಇರೋದ್ರಿಂದ. ಅದಕ್ಕೆ ನಾನು ಎಲ್ಲ ಹಿರಿಯರಲ್ಲೂ ಮನವಿ ಮಾಡ್ಕೊಳ್ಳೋದು ಏನಂದ್ರೆ, ನಿಮ್ಮ ಮನೆಯಲ್ಲಿರೋ ಹೆಣ್ಮಕ್ಳಿಗೆ ಒಳ್ಳೆ ವಿದ್ಯಾಭ್ಯಾಸ ಕೊಡಿಸಿ, ಅವರಿಗೆ ಸ್ವತಂತ್ರವಾಗಿ ಬೆಳೆಯುವಂಥ ಅವಕಾಶ ಕೊಡಿ. ಅವಾಗ ತಾನಾಗೆ ಅವರು ಮುಂದೆ ಬಂದು ಎಲ್ಲ ರೀತಿ ಎಲ್ಲ ಕ್ಷೇತ್ರದಲ್ಲೂ ಕೂಡ ಅವರು ಮುಂದೆ ಬರೋಕ್ಕೆ ಸಾಧ್ಯ ಆಗುತ್ತೆ. ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಹೆಣ್ಮಕ್ಳು ಮುಂದೆ ಬಂದರೆ ಅವರು ಎಲ್ಲ ನಮ್ಮ ಥರ ಇರೋದನ್ನು ಬಿಟ್ಟು ಅವರು ತಮ್ಮ ಜವಾಬ್ದಾರಿಯನ್ನು ವಹಿಸ್ಕೊಂಡು ಎಲ್ಲ ವಿಷಯದಲ್ಲೂ ಕೂಡ ಮುಂದೆ ಬರ್ತಾರೆ. ಇಲ್ಲಿಂದ ನಾವು ಹೋಗಿ ತುಮಕೂರಿಂದ ಹೋದ್ಮೇಲೆ ಅರಸೀಕೆರೆಯಲ್ಲಿ ನಮ್ಮ ಯಜಮಾನರು ಸುಮಾರು ಕೆಲಸ ಕಾರ್ಯಗಳನ್ನ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಕೊಲೆ ಕೇಸ್ ಆಗಿರ್ಬೋದು, ಜಮೀನು ವಿಷಯ ಆಗಿರ್ಬೋದು, ಆಮೇಲೆ ಈ ದೌರ್ಜನ್ಯ ಮಾಡಿರೋ ವಿರುದ್ಧ ಇರ್ಬೋದು, ದಲಿತ ಸಂಘರ್ಷ ಸಮಿತಿನಲ್ಲಿ ಕಟ್ಟಿಕೊಂಡು ಅರಸೀಕೆರೆಯಲ್ಲಿ ನಾಲ್ಕು ಕಡೆ ಹಟ್ಟಿ ಇದೆ. ಹಾಸನ ರಸ್ತೆ, ಸುಭಾಷ್ ನಗರ, ಹೀಗೆ. ಇಲ್ಲಿ ವಿಜ್ಞಾನ ಪರಿಷತ್ತಿಂದ HR ಸ್ವಾಮಿ ಬಂದಿದ್ದಾರೆ. ಅವರು ಕೂಡ ನಮ್ಮ ಜೊತೆ ಸೇರ್ಕೊಂಡು ಸುಮಾರು ಸಂಘಟನೆಗಳಲ್ಲಿ, ಸುಮಾರು ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಎಲ್ಲೋ ಸುಮಾರು ಕೆಲಸ ಕಾರ್ಯಗಳನ್ನೆಲ್ಲ ಮಾಡಿ ಇವತ್ತು ಭೂ ಸಮಸ್ಯೆಯಿಂದ ರಂಗಾಪುರ ಕಾವಲು, ಹಾಗೆ ಸುಮಾರು ಬೆಳಗುಂಬ ಕಾವಲು, ಇಲ್ಲೆಲ್ಲ ಭೂ ಹೋರಾಟದಲ್ಲಿ ಯಶಸ್ವಿಯಾಗಿ ಪ್ರತಿಯೊಬ್ಬರು ಕೂಡ 4-4 ಎಕರೆ ಜಮೀನನ್ನ ಅನುಭವದಲ್ಲಿ ಇಟ್ಕೊಂಡು ತಮ್ಮ ಜಮೀನಲ್ಲಿ ಮನೆ ಕಟ್ಕೊಂಡು ಇವತ್ತಿದ್ದಾರೆ. ಅದು ಕೋರ್ಟಿಗೆಲ್ಲ ಹೋಗಿ ಸುಮಾರು ಸುಮಾರು ಸಮಸ್ಯೆಗಳು ಬಗೆಹರಿದಿದೆ. ನಮ್ಮ ದಲಿತ ಹೆಣ್ಮಕ್ಳಿಗೆ ದೌರ್ಜನ್ಯ ಮಾಡಿದಂಥವ್ರಿಗೆಲ್ಲ DC ಆಫೀಸ್ಗೆ ಹೋಗಿ ಮೆಮೊರಂಡಮ್ ಕೊಟ್ಟು ಅವರಿಗೆಲ್ಲ ಪರಿಹಾರ ಕೊಡ್ಸಿರೋಂಥ ಕಾರ್ಯಗಳಿದಾವೆ. ಹಾಗೆ ಹೀಗೆ ನಾವು ದಲಿತ ಮಹಿಳಾ ಒಕ್ಕೂಟದಲ್ಲಿ ನಮ್ಮ ಜೊತೆಗೆ ಅಂಜನಮ್ಮರು ಸುಮಾರು ಹಟ್ಟಿಯಲ್ಲಿ ಶಿವಮ್ಮ ಅಂತ ಇದ್ದರು, ಭಾಗ್ಯಮ್ಮ ಇದ್ದರು, ಸುಮಾರು ಹೆಣ್ಮಕ್ಳೆಲ್ಲ ನಾನು ಕರೆದ್ರೆ ಸಾಕು ಬರ್ತಾ ಇದ್ರು. ಈ ರೀತಿ ನಾವು ಮಹಿಳಾ ಒಕ್ಕೂಟದಲ್ಲಿ ಇವತ್ತು ಕೂಡ ನಾವು ಹೆಣ್ಮಕ್ಳು ಮನಸ್ಸು ಮಾಡಿದ್ರೆ ಏನ್ ಬೇಕಾದ್ರೂ ಮಾಡ್ಬೋದು ಅನ್ನೋ ಒಂದು ಪರಿಸ್ಥಿತಿನ ನಾವು ಉಂಟು ಮಾಡ್ಕೋಬಹುದು. ಈ ಕಾರ್ಯಕ್ರಮಕ್ಕೆ ನಮಗೆ ಕರೆಸಿ ಒಂದೆರಡು ಮಾತಾಡೋಕೆ ಅವಕಾಶ ಕೊಟ್ಟಂತ ಎಲ್ರಿಗೂ ನನ್ನ ಧನ್ಯವಾದಗಳು.